ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our channel. ಏನಪ್ಪ ಇವತ್ತು ಇದು ಬೆಲ್ಲ ಮತ್ತು ಕಡಲೆ ಎಲ್ಲ ತೋರಿಸ್ತಾ ಇದ್ದೀರಾ ಅನ್ಕೋಬೋದು. ಇದು ನಮ್ಮ ಊರಿನ log ಆಗಿರುತ್ತೆ. ಊರಿಗೆ ಹೋಗಿದ್ವಲ್ವ, ಅದೇ ಪಂಚಮಿ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ಊರಿಗೆ ಹೋಗಿದ್ದು, ಅಲ್ಲಿನ ವೀಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಈಗ ಅಮ್ಮ ಎಲ್ಲ ಶೇಂಗಾ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ಲು, ಹುರಿದ್ಬಿಟ್ಟು ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಈಗ ಮಿಕ್ಸಿ ಮಾಡ್ತಾಯಿದ್ದಾಳೆ. ಹಾಗೆ ಈ ಕಡೆ ಬೆಲ್ಲ ಪಾಕ ಕೂಡ ಇಟ್ಟಿದ್ದೀವಿ. ಎರಡು ಥರ ನಾವು ಉಂಡೆ ಕಟ್ತಾ ಇರೋದು. ಅಮ್ಮ, ಅಪ್ಪಾಜಿ, ನಾವು ಮೂವರು ಸೇರಿಕೊಂಡು ಕಟ್ತಾ ಇರೋವಂಥದ್ದು. ಹಾಗಾಗಿ ಇದು ಬಂದು ಹಬ್ಬದ ದಿನವೇ, ನಾಗರ ಪಂಚಮಿ ದಿನ. ಇಲ್ಲಿ ನಮ್ಮೂರಲ್ಲಿ ಮಾಡಬೇಕಾಗಿತ್ತು, ಆದರೆ ಅಮ್ಮ ಅಪ್ಪಾಜಿ ಇಬ್ಬರೇ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಹೋಗಿದ್ದು. ನೋಡಿ, ಈಗ ಇಷ್ಟು ಉಂಡೆ ಕಟ್ಟಿದ್ದೀವಿ. ಈಗ ಇದು ಮೇಲ್ಗಡೆ ಇಟ್ಟಿದ್ದು, ಈ ಕಡೆ ಪಾಕ ಸ್ವಲ್ಪ ಹಾಕ್ಕೋಬೇಕಂತ ಅಂದ್ಕೊಂಡು ಕಟ್ತಾಯಿದ್ದೀವಿ. ಅಪ್ಪಾಜಿ, ಅಮ್ಮ ಎಲ್ಲರೂ ನಾವು ಮೂವರು ಸೇರಿ ಕಟ್ತಾಯಿದ್ವು. ಮುಂಚೆ ಎಲ್ಲ ನಾವು ನೆನಪಾಗ್ತಾಯಿತ್ತು ನನಗೆ. ಮುಂಚೆ ಎಲ್ಲ ಚಿಕ್ಕವರಿದ್ದಾಗೆಲ್ಲ ತುಂಬಾ ಅಮ್ಮ ಅಪ್ಪ ಮತ್ತು ನೈಟೆಲ್ಲ ಇಬ್ಬರೇ ಉಂಡೆ ಕಟ್ತಾಯಿದ್ರು. ಆದರೆ ವೆರೈಟಿ ಉಂಡೆ ಕಟ್ತಾಯಿದ್ರು ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ನಾವು ಅಪ್ಪಾಜಿಗೆ ಊರಿಗೆ ಹೋಗೋದು ಅಂತಂದರೆ ತುಂಬಾ ಇಷ್ಟ. ತುಂಬ ನನಗಿಲ್ಲೇ ಮಾಡಬೇಕಂತ ಆಸೆ ತುಂಬ ಇತ್ತು. ಆದರೆ ಅವರಿಬ್ಬರು ಇರೋದ್ರಿಂದ ಅಲ್ಲಿಗೆ ಕರೀತಾಯಿದ್ರು, ಹಾಗಾಗಿ ಹೋಗಿದ್ದು. ಯಾವಾಗಾದರೂ ಅಷ್ಟೇ ನಮ್ಮ ಅಪ್ಪಾಜಿ ಉಂಡೆ ಕಟ್ಟುವಾಗ ಬರ್ತಾ ಇರ್ತಾರೆ. ವರ್ಷ ಕೂಡ ನಾನು ಪ್ರತಿ ವರ್ಷ ಇಲ್ಲೇ ಮಾಡಬೇಕಂತ ಅಂದ್ಕೊಂಡಿರ್ತೀನಿ, ಆದರೆ ಯಾವ ಹಬ್ಬಕ್ಕೂ ಮಿಸ್ ಮಾಡಲ್ಲ. ಪ್ರತಿ ವರ್ಷ ಪಂಚಮಿ ಹಬ್ಬಕ್ಕಂತೂ ನಮ್ಮ ಅಪ್ಪಾಜಿ ಮಿಸ್ ಮಾಡೋದಿಲ್ಲ, ಹಂಗೆ ಕರೀತಾರೆ. ಅಮ್ಮ ಅಪ್ಪಾಜಿ ಬೇಜಾರಾಗ್ತಾರೆ ಅಂತ ಅನ್ನೋದಕ್ಕೆ ಹೋಗೋದು, ಯಾಕೆಂದರೆ ಇಬ್ಬರೇ ಇರ್ತಾರಲ್ವ, ಹಾಗಾಗಿ. ಪ್ರತಿ ವರ್ಷವೂ ನಾನು ಇಲ್ಲೇ ಮಾಡಬೇಕಂತ ಅಂದ್ಕೊಂಡಿರ್ತೀನಿ. ನೋಡಿ, ಇವಾಗ ಹಾಲು ಹಾಕೋದಕ್ಕೆ ಹೋಗ್ತಾಯಿದ್ದು ನಾವು. ಗೊತ್ತಲ್ಲ, ನಾನು ಹೋಗೋವಾಗಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ದೂರನೇ ಇದ್ದೆ. ಅಂದರೆ 4 ದಿನ ಆಗಿತ್ತು, ಆದರೂ ಸ್ವಲ್ಪ ದೂರನೇ ಇದ್ದೆ. ಈಗ ಅಮ್ಮ ಎಲ್ಲರೂ ಹಾಕ್ಕೊಂಡೋಗಿದ್ರು, ಸ್ವಲ್ಪ ಲೇಟಾಯ್ತು ನಾವು ಉಂಡೆ ಎಲ್ಲ ಕಟ್ಕೊಂಡು ಬರೋ ಅಷ್ಟರಲ್ಲಿ. ನೋಡಿ, ನಮ್ಮ ಸುಶಾಂತ್, ಆರ್ಯ, ಕಿಶೋರ್, ಯೋಗಿ ಎಲ್ಲರೂ. ಈ ಹುಡುಗ ಬಂದ್ಬಿಟ್ಟು ನಮ್ಮ ಶಶಿಕಲಾ ಅವರ ತಮ್ಮ ಅಕ್ಕನ ಮಗ. ಎಲ್ಲರೂ ಹೋಗಿದ್ವಿ ಹುಡುಗರ ಜೊತೆಗೆ, ಯಾರೂ ಇರಲಿಲ್ಲ. ನನ್ನ ಮಗಳು ಹಾಗೆ ಅವರೆಲ್ಲ ಒಂದು ಸಲ ಬಂದು ಹಾಕ್ಕೊಂಡು ಹೋಗಿದ್ರು. ಈಗ ಲಾಸ್ಟಲ್ಲಿ ನಾವು ಬಂದಿದ್ದು. ಇಲ್ಲೇ ಹುತ್ತ ಹೊಲದಲ್ಲಿ ಹುತ್ತಕ್ಕೆ ಹಾಕೋದು ನಾವು, ಹುತ್ತಕ್ಕೆ ಹಾಲೇರಿ ಅಂಥದ್ದು. ಅಮ್ಮ ಪೂಜೆ.
ಹುತ್ತದ ಹತ್ರ ಹಾಲು ಎರೆಯೋಂಥದ್ದು. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ನಾವು ಎಲ್ಲರೂ ಕೆಲವೊಬ್ಬರು ಕಲ್ಲಿಗೆ ಹಾಕ್ತಾರೆ, ನಾಗರ ಕಲ್ಲಿಗೆ. ಸೊ ನಾವು ಹುತ್ತಕ್ಕೆ ಹಾಕೋದು ಯಾವಾಗಲೂ ಅಷ್ಟೇ, ನಾವು ಚಿಕ್ಕವರಿಂದ ಕೂಡ ಹುತ್ತಕ್ಕೆ ಹಾಕೋದು. ಅಲ್ಲಿ ಹಾಗೆ ನಮ್ಮೂರಲ್ಲಾದರೂ ಕೂಡ ಅಲ್ಲಿ ಕೂಡ ಹುತ್ತಕ್ಕೆ ಹಾಕೋದು. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹುಡುಗರನ್ನೆಲ್ಲ ಕರ್ಕೊಂಡು ಬಂದೆ ನಾನು, ಸ್ವಲ್ಪ ಮಾತಾಡ್ತಾ ಅವ್ರ ಹತ್ರ ಸ್ವಲ್ಪ ಹರಟೆ ಹೊಡಿತಾ ಸ್ವಲ್ಪ ನಡ್ಕೊಂಡು ಹೋಗ್ಬೇಕಲ್ವ, ಸ್ವಲ್ಪ ದೂರ ಇದೆ. ಹಾಗಾಗಿ ಆದರೆ ಇಲ್ಲಿ ಮಾತ್ರ ಆ ಬೆಳೆ ಮಾತ್ರ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಮಳೆ ಒಳ್ಳೆ ಟೈಮಿಗೆ ಮಳೆ ಆಗುತ್ತೆ. ಆ ಬೆಳೆ ಕೂಡ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೆ ತುಂಬಾ ಖುಷಿಯಾಗೋದು. ಅಮ್ಮ ಒಬ್ಬರೇ ಪೂಜೆ ಮಾಡ್ತಾಯಿದ್ರು. ಮಕ್ಕಳನ್ನೆಲ್ಲ ಎಲ್ಲರನ್ನೂ ಕರ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಹೋಗೋಷ್ಟರಲ್ಲಿ ಸ್ವಲ್ಪ ಟೈಮೇ ಆಗೋಯಿತು. ಹೋದ ತಕ್ಷಣ ಮತ್ತೆ ಊಟ ಎಲ್ಲ ಮಾಡಿಕೊಂಡು ಮತ್ತು ಜೋಕಾಲಿ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ, ನೋಡೋಣ ಇದ್ದರೆ ವಿಡಿಯೋ ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ನಮ್ಮ ನಂದಿನಿ ವಿಡಿಯೋ ಫೋನಲ್ಲಿ ಇತ್ತು. ಜೋಕಾಲಿ ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ನೋಡ್ತೀನಿ ಇದ್ದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನೋಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಇದೇ ರೀತಿ. ಹಾಗಾಗಿ ಅದಾದಮೇಲೆ ನಾನು ಇದಿಷ್ಟು ಪೂಜೆ ಎಲ್ಲ ಮಾಡ್ತಾಯಿದ್ರಲ್ವ, ಹಾಗೆ ನೋಡ್ತಾ ನಾನು ಸ್ವಲ್ಪ ಹೊತ್ತು ಅಲ್ಲೇ ಆ ಕಡೆ ಎಲ್ಲ ನೋಡಿಕೊಂಡು ಬಂದೆ. ಅದಾದಮೇಲೆ ಊರೊಳಗೆ ಅಂತಂದರೆ ಈಗ ನಮ್ಮ ಚಿಕ್ಕಪ್ಪ ಅಣ್ಣ ಎಲ್ಲರೂ ಅಲ್ಲೇ ಇರೋದು ಜಾಸ್ತಿ. ಹಾಗಾಗಿ ಊರೊಳಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಎಲ್ಲರೂ ಮಾತಾಡಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು. ಜೋಕಾಲಿ ಅಂತಂದರೆ ನಾನು ನೆಕ್ಸ್ಟ್ ಡೇ ಹೋಗಿದ್ದು. ನೆಕ್ಸ್ಟ್ ತಿರ್ಗಾ ಎರಡನೇ ದಿವಸ ನಾನು ಹೋಗಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಜೋಕಾಲಿ ಎಲ್ಲ ಆಡಿಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು ತುಂಬ ಖುಷಿಯಾಗತ್ತೆ. ಏಕೆಂತಂದರೆ ಏನಪ್ಪ ಅಂತಂದರೆ ಇವಾಗ ಹಳ್ಳಿನಲ್ಲಿ ಹಳ್ಳಿ ವಾತಾವರಣನೇ ಚೆಂದ. ಅದು ಹಳ್ಳಿನಲ್ಲಿ ನಾವು ಎಷ್ಟು ಚೆನ್ನಾಗಿ ಎಲ್ಲರ ಹತ್ರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲರ ಹತ್ರ ಹೋಗಿದ್ದು ಬರ್ತೀವಲ್ಲ, ಅದು ಏನೋ ಒಂಥರ ಖುಷಿ. ತುಂಬಾ ಒಂದು ಒಳ್ಳೆ ಒಳ್ಳೆ ಮೂಮೆಂಟ್ಸುಗಳು ಕಳೆದಂಥ ದಿನಗಳು ತುಂಬಾ ಖುಷಿಯಾಗತ್ತೆ. ಹಾಗಾಗಿ ಎಲ್ಲ ಹೋಗಿ ಎಲ್ಲರೂ ಮಾತಾಡ್ಸ್ಕೊಂಡು, ಹಳ್ಳಿ ಜೀವನನೇ ಚೆಂದ. ಹಾಗೆ ಹಳ್ಳಿ ನಮ್ಮದೇನು ಸಿಟಿ ಅಲ್ಲ, ನಮ್ಮದು ಕೂಡ ಹಳ್ಳಿ. ಏನಪ್ಪ ಹಳ್ಳಿ ಹಳ್ಳಿ ಅಂತಾರೆ ಅಂತ ಅಂದ್ಕೋಬೋದು, ಅದು ಬಂದ್ಬಿಡುತ್ತೆ. ಆದರೂ ಹಳ್ಳಿ ಜೀವನನೇ ಚೆಂದ ಅಂತ ಅನಿಸುತ್ತೆ. ಏನಂತಂದರೆ ಈ ಮಕ್ಕಳು ಜೊತೆ ಎಲ್ಲ ಇದ್ವಪ್ಪ ಅಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅವ್ರ ಹತ್ರ ಮಾತಾಡ್ತಾ ಟೈಮು ಹೋಗಿದ್ದೇ ಗೊತ್ತಾಗೋದಿಲ್ಲ ಹೀಗೆ. ಹಾಗಾಗಿ ಅದಾದಮೇಲೆ ನೋಡಿ ನಾನು ಮನೆಗೆ ಬಂದೆ. ನಮ್ಮ ಆರ್ಯ ಸ್ಕೂಲಿಂದ ಬಂದ, ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಮ ಆರ್ಯ ಸ್ಕೂಲಿಂದ ಬಂದಿದ್ದ. ಇಲ್ಲೇ ಅಲ್ಲೇ ಹಾಕಿದ್ದಾರೆ ಪಕ್ಕ ದಾವಣಗೆರೆ ಹತ್ರನೇ. ಅಲ್ಲಿ ಸ್ಕೂಲಿಗೆ ಹೋಗ್ತಾರೆ ಇಬ್ಬರು, ನಮ್ಮ ಸುಶಾಂತ್ ಮತ್ತು ಯಾರೇ. ಸ್ವಲ್ಪ ಕೆಲವೊಂದಿಷ್ಟು ಕ್ವಶನ್ಗಳನ್ನ ಕೇಳ್ತಾ ಇದ್ದೆ, ಅವ್ರನ್ನ ಆನ್ಸರ್ ಮಾಡ್ತಾಯಿದ್ರು. ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ವಿಡಿಯೋ ಸ್ವಲ್ಪ ವಾಯ್ಸು ಸ್ವಲ್ಪ ಜಾಸ್ತಿ ಇದು ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಂತಂದರೆ ಈಗ ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದ, ಆದರೆ ಸ್ವಲ್ಪ ಬರೀ ಒಂದೇ ವೀಡಿಯೋ ಕಳಿಸಿದ್ದಾಳೆ ನನ್ನ ಮಗಳು. ಅದು ಯಾಕೆ ಅಂತಂದರೆ ಅವ್ರ ಅಪ್ಪಾಜಿಗೆ ಕಳಿಸಿದ್ಲು ವೀಡಿಯೋ, ಅದನ್ನು ನಾನು ಇವಾಗ ಕಳಿಸ್ಕೊಂಡು ನೋಡೋಣ, ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ನೋಡಿ ನಮ್ಮ ಸುಶಾಂತ್ ಅಂತೂ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ, ಅವನ ಮಾತು ಕೇಳೋದಕ್ಕೆ ತುಂಬಾ ಖುಷಿಯಾಗೋದು. ಇದು ನೋಡಿ ನಮ್ಮ ಮನೆ ಹತ್ರನೇ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗೋದು, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಸ್ಟಾರ್ಟಿಂಗ್ ಭಯ ಆಗ್ತಾಯಿತ್ತು ನನಗೆ. ಏನಂತಂದರೆ ಭಯ ಆಗೋದಕ್ಕೆ ಸ್ವಲ್ಪ ಸ್ವಲ್ಪ ಹೊತ್ತಷ್ಟೇ ನಾನು ಆಡಿ ಸ್ಟಾಪ್ ಮಾಡಿಸ್ಬಿಟ್ಟೆ. ನನ್ನ ಮಗಳು ಮತ್ತು ನನ್ನ ತಂಗಿ ಅವಳು ಕೂಡ ಆಟ ಆಡ್ತಾಯಿದ್ರು. ಅದು ಸ್ವಲ್ಪ ಹೊತ್ತು ಯಾಕೆ ಅಂತಂದರೆ ಈಗ ಬೇಜಾರಾಗೋದು, ಆಡೋದಕ್ಕೆ ಖುಷಿನೇ, ಆದರೆ ಸ್ವಲ್ಪ ಭಯ ಆಗೋದು ಅದೇ. ಹಾಗಾಗಿ ಸ್ವಲ್ಪ ಭಯ ಆಗೋದ್ರಿಂದ ನಾನು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆಟ ಆಡೋಣ ಅಂತ ಅಂದ್ಕೊಂಡೆ. ಫೈನಲಾಗಿ ನೋಡಿ ಎರಡು ಕಾಲಿಗೆ ಒಂದಿಷ್ಟು ಕ್ಲಿಪ್ಸ್ ಇತ್ತು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಈಗ ಮ್ಯೂಸಿಕ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ.